ದೇಶದ್ದೇ ಭವಿಷ್ಯ ಹೇಳಬೇಕಾದ್ರೆ ನಮಗೆ ಸುಲಭ ಇಲ್ಲ, ದೇಶದ ಜಾತಕ ನೋಡಬೇಕಾಗ್ತದೆ. ದೇಶದ ಜಾತಕ ನೋಡಬೇಕಾದ್ರೆ 1947ಕ್ಕೆ ಯಾವಾಗ ಸ್ವಾತಂತ್ರ್ಯ ಬಂದಿದೆ ಅವತ್ತು ಪುನಃ ಭಾರತ ದೇಶ ಒಂದು ಹುಟ್ಟಿರುವಂಥ ಸಂಭ್ರಮ ಅಂತೇಳಿ. ಆದರೆ ದೇಶ ಅನಾದಿ, ಅದಕ್ಕೆ ಆದಿ ಇಲ್ಲ, ಜಾತಕ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಇನ್ನೊಂದು ಪ್ರಕರಣದಲ್ಲಿ ಅಂತ ಹೇಳಿದರೆ, ನಿನ್ನೆ ಅಂದರೆ ಯಾವಾಗ ನಮಗೆ ಸಮಯ ಶುರುವಾಗಿದೆ, ಹೊಸ ವರ್ಷ 2025 ಶುಭವ ಅಶುಭವ ಅಂತೇಳಿ. ಅದರಿಂದಾಗಿ ಆ 2025 ಅಂತ ಹೇಳುವಂಥದ್ದು ಯಾವಾಗ ಶುರುವಾಯಿತು ಅಂತೇಳಿ ಹೇಳಿದರೆ ನಮಗೆ 31ನೇ ತಾರೀಕು ರಾತ್ರಿ 12 ಗಂಟೆಗೆ ಡೇಟ್ ಪ್ರಕಾರದಲ್ಲಿ ಆ ಸಮಯದ ಗ್ರಹ ಸ್ಥಿತಿಗಳನ್ನು ಹಿಡ್ಕೊಂಡು ನಾವು ಒಂದಷ್ಟು ವಿಷಯಗಳನ್ನು ಚಿಂತನೆ ಮಾಡ್ಬೋದು ಅಂತ ಕಾಣ್ತದೆ. ಆ ರೀತಿಯಲ್ಲಿ ನೋಡೋದಾದರೆ ನಿನ್ನೆ ನಮಗಿದ್ದದ್ದು ಕನ್ಯಾ ಲಗ್ನ. ಒಂದು ಗ್ರಹಸ್ಥಿತಿ ಮೇಲ್ನೋಟಕ್ಕೆ ಹೇಳಿಬಿಡ್ತೇನೆ. ಕನ್ಯಾ ರಾಶಿಯಲ್ಲಿ ಲಗ್ನ ಮತ್ತು ಕೇತು ಈ ಎರಡು ಗ್ರಹರಿದ್ದರು. ತೃತೀಯ ರಾಶಿಯಲ್ಲಿ ವೃಶ್ಚಿಕದಲ್ಲಿ ಬುಧ, ಧನುರಾಶಿಯಲ್ಲಿ ರವಿಚಂದ್ರ, ಶುಕ್ರ ಶನಿ ನಮಗೆ ಕುಂಭರಾಶಿಯಲ್ಲಿ, ಸಪ್ತಮ ಭಾವದಲ್ಲಿ ಅಂದರೆ ಮೀನದಲ್ಲಿ ರಾಹು, ವೃಷಭ ರಾಶಿಯಲ್ಲಿ ಗುರು, ಮಾಂದಿ ನಮಗೆ ಮಿಥುನ ರಾಶಿಯಲ್ಲಿ, ಹಾಗೆ ಕುಜನು ನಮಗೆ ಕರ್ಕಾಟಕ ರಾಶಿಯಲ್ಲಿ. ಈ ರೀತಿಯಲ್ಲಿ ನಿನ್ನೆ ಆ ಸಮಯದ ಗ್ರಹಸ್ಥಿತಿ ಇದ್ದದ್ದು. ಇದರ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ ಲಗ್ನದಲ್ಲಿ ಒಬ್ಬ ಪಾಪಗ್ರಹ ಇದ್ದಾನೆ. ಲಗ್ನ ಪಾಪಗ್ರಹ ಬಂದರೆ ಪಾಪೇ ಲಗ್ನಗತೆ ಪರಾಜಯ ಶಿರೋರುಗ್ ದುಃಖ ದುಷ್ಕೀರ್ತಯ ಸ್ಥಾನ ಭ್ರಂಶದನ ಕ್ಷಯ ಅಖಿಲ ಶರೀರ ಸ್ವಾಸ್ಥ್ಯ ದುಃಖಾಸಿಕಾಹ ಅಂತ ಒಂದಷ್ಟು ಕೆಟ್ಟ ಫಲಗಳನ್ನೇ ಸೂಚನೆ ಮಾಡ್ತಾರೆ. ಅಂದರೆ ಪರಾಜಯಗಳಾಗಲಿ, ಅಂದರೆ ಈ ವರ್ಷ ಸ್ವಲ್ಪ ನಮಗೆ ಅಶುಭವೇ ಜಾಸ್ತಿ ಅಂತೇಳಿ ಹೇಳುವ ಮಟ್ಟರ ಮಟ್ಟಿಗೆ ಉಂಟು. ಆದರೆ ಗುರುವಿನ ನೇರ ದೃಷ್ಟಿ ಲಗ್ನಕ್ಕಿರುವುದರಿಂದಾಗಿ ಇದು ಪರಿಹಾರ್ಯವೂ ಕೂಡ ಹೌದು. ನಾವು ಸರಿಯಾದರೆ ನಮ್ಮ ದೇಶದ ನಾವೇ ಜನಗಳೇ, ಯಾಕಂದರೆ ದೇಶದ ಜನ ನಾವು ಸರಿಯಾದರೆ ಈ ಕೆಟ್ಟ ಪರಿಸ್ಥಿತಿಯನ್ನು ಸರಿ ಮಾಡಿಕೊಳ್ಳಲಿಕ್ಕೆ ಜನರಿಂದಲೇ ಸಾಧ್ಯ ಅಂತ ಹೇಳುವಂಥದ್ದು ಈ ಗ್ರಹ ಸ್ಥಿತಿಯಿಂದ ನಾವು ತಿಳ್ಕೊಳ್ಬಹುದು, ತಿಳ್ಕೊಳ್ಳಿಕ್ಕೆ ಸಾಧ್ಯ.
ಈಗ ಇದರಲ್ಲಿ ನಾವು ಗಮನಿಸುವಂತಾದ್ರೆ, ಯಾಕಂದ್ರೆ ಬೇರೆ ಬೇರೆ ಬಗೆಗಳು ಗಮನಿಸ್ತಾ ಹೋಗ್ತೇವೆ, ಆರ್ಥಿಕ ನೋಡ್ತೇವೆ, ರಾಜಕೀಯ ನೋಡ್ತೇವೆ, ಕೃಷಿಕರ ಬದುಕು ಹೇಗಿದೆ ನೋಡ್ತೇವೆ, ವಿದ್ಯಾರ್ಥಿಗಳನ್ನು ಒಳ್ಳೆ ರೀತಿಯಾಗಿ ಭವಿಷ್ಯ ರೂಪಿಸಲಿಕ್ಕೆ ಸಾಧ್ಯ ನೋಡ್ತೇವೆ. ಮೊದಲಾಗಿ ರಾಜಕೀಯ, ಯಾಕಂದ್ರೆ ದೇಶವನ್ನು ಒಟ್ಟಾರೆ ನೋಡುವುದು ಅಂತೇಳಿ ಆದ್ರೆ ರಾಜಕೀಯ ಆ ವ್ಯಕ್ತಿಗಳು ಅವರು ಸರಿಯಾಗಿ ನಡೆಸಿದ್ರೆ ನಾವು ಚೆನ್ನಾಗಿರ್ತೇವೆ ಅಂತ ಹೇಳುವಂಥದ್ದು ನಮ್ಮೊಂದು ನಂಬಿಕೆ. ನಿಜವಾಗಿ ನಮ್ಮಿಂದ ನಡೆಯುವಂಥದ್ದು, ಬಟ್ ನಮ್ಮ ಆಲೋಚನೆ ಆಗಿರುವಂಥದ್ದು. ಹಾಗಾಗಿ ರಾಜಕೀಯ ವ್ಯವಸ್ಥೆ.
ಹೌದು. ಇಲ್ಲ, ಮನೆಯಲ್ಲಿ ಒಂದು ಮನೆ ಸರಿ ಇರಬೇಕಾಗಿದ್ರೆ ಮನೆಯ ಯಜಮಾನ ಸರಿ ಇರಲೇಬೇಕಾಗ್ತದೆ. ಮನೆಯ ಯಜಮಾನ ಸರಿಯಾಗಿ ಅವನು ಹೇಳಿದರೆ ಕೆಲವು ಮನೆಯವರು ಕೇಳೋದಿಲ್ಲ, ಅವನು ಸರಿಯಾಗಿ ನಡೆದರೆ ಆ ಮನೆ ಚೆನ್ನಾಗಿ ನಡೀತದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಅದರಿಂದಾಗಿ ಆ ನಮ್ಮ ನಾಯಕರಂತ ಏನಿದ್ದಾರೆ ಅವರ ನಡವಳಿಕೆ ಅತೀ ಮುಖ್ಯ ಆಗಿರ್ತದೆ ನಮಗೆ. ಆಗ ನಮ್ಮ ದೇಶವು ಕೂಡ ಸರಿ ಇರ್ತದೆ. ಅದು ನಾವು ತುಂಬ ರಾಜಕೀಯ ಮಾತಾಡಿ ಈಗಿನ ಪರಿಸ್ಥಿತಿಯಲ್ಲಿ ಮಾತಾಡುವಂಥದ್ದಲ್ಲ. ಆದರೆ ಈ ಗ್ರಹ ಸ್ಥಿತಿಯನ್ನು ಇಟ್ಟುಕೊಂಡು ನಾವು ನೋಡೋದಾದರೆ ರಾಜಕೀಯ ವ್ಯಕ್ತಿಗಳಿಗೆ ತುಂಬ ಒಳ್ಳೆಯದಾಗಿರ್ತಕ್ಕಂಥ ಕಾಲ ಅಂತೇಳಿ ಹೇಳ್ಬೋದು ನಮಗೆ. ಯಾಕೆ ಅಂತೇಳಿ ಹೇಳಿದರೆ ರವಿ ನಮಗೆ ಚತುರ್ಥದಲ್ಲಿದ್ದಾನೆ ಈ ನಿನ್ನೆಯ ಸ್ಥಾನದಲ್ಲಿ, ಅದು ಧನುರಾಶಿಯಲ್ಲಿದ್ದಾನೆ. ಧನುರಾಶಿ ಅಂತೇಳಿ ಹೇಳಿದರೆ ರಾಜ ಸನ್ನಿಧಿ ರಾಶಿ ಅಂತ ಅದನ್ನು ಕರಿತೇವೆ. ಆ ಧನುರಾಶಿ ಯಾಕೆಂದರೆ ಬಿಲ್ಲು ಹಿಡ್ಕೊಂಡಿರ್ತಕ್ಕಂಥದ್ದು ಇರ್ತಕ್ಕಂಥದ್ದು ರಾಜನ ಪಕ್ಕದಲ್ಲಿ.
ಅದರಿಂದಾಗಿ ಆ ರಾಶಿಯಲ್ಲಿ ಬಂದರೆ ರವಿಗೆ ಸತ್ಪೂಜ್ಯೋ ಧನವಾನ್ ಧನುರ್ಧರಗತೆ ತೀಕ್ಷ್ಣೋ ಭಿಷಕ್ಕಾರುಕಃ ಅಂತ ಒಂದು ವೈದ್ಯಕೀಯ ವೃತ್ತಿಯಲ್ಲಿರುವವರಿಗೆ, ರಾಜಕೀಯ ವೃತ್ತಿಯಲ್ಲಿರುವವರಿಗೆ ಅಥವಾ ಮರದ ಕೆಲಸ ಮಾಡುವವರಿಗೆಲ್ಲ ತುಂಬ ಒಳ್ಳೆಯ ಕಾಲ ಅಂತೇಳಿ ನಾವು ಚಿಂತನೆ ಮಾಡ್ಬೋದು. ಅವನಿಗೆ ಬಲಿಷ್ಠನಾಗಿರ್ತಕ್ಕಂಥ ರವಿ ಆದ್ರಿಂದಾಗಿ ಅವನು ಒಂದಷ್ಟು ಒಳ್ಳೆಯದನ್ನೇ ಮಾಡ್ತಾನೆ ಅಂತೇಳಿ. ಹಾಗೆ ಅಲ್ಲಿ ಇಬ್ಬರು ಗ್ರಹರಿದ್ದಾರೆ, ರವಿ ಮತ್ತು ಚಂದ್ರ. ಎರಡು ರಾಜರೇ, ರಾಜಾನು ರವಿಶೀತಗು ಅಂತೇಳಿ ಹೇಳ್ತಾರೆ. ಅದರಲ್ಲಿ ಚಂದ್ರನ್ ರಾಣಿ ಅಂತೇಳಿ ಹೇಳಿದರು ಕೂಡ ಇಬ್ಬರು ಗ್ರಹರಿಗೆ ಈ ಗ್ರಹರ ಒಂದು ವ್ಯವಸ್ಥೆಯಲ್ಲಿ ನಮಗೆ ರವಿ ಮತ್ತು ಚಂದ್ರ ಇಬ್ಬರು ಕೂಡ ರಾಜಕಾರಕ ಗ್ರಹರು. ಅದರಿಂದಾಗಿ ಇದರಲ್ಲಿ ಸ್ವಲ್ಪ ಈ ಇಬ್ಬರು ಎರಡು ಪಕ್ಷಗಳಲ್ಲಿ ಸ್ವಲ್ಪ ಹೊಡೆದಾಟಗಳು ಅಥವಾ ವೈಮನಸ್ಯಗಳು ಅಥವಾ ಒಂದಷ್ಟು, ಯಾಕಂದರೆ ರವಿಚಂದ್ರ ಅಂತ ಒಟ್ಟಿಗೆ ಸೇರಿದರೆ ಅಮಾವಾಸ್ಯೆ, ಇದು ಅಮಾವಾಸ್ಯೆ ಹತ್ತಿರ ಇರುವಂಥ ಗ್ರಹ ಸ್ಥಿತಿ. ಅದರಿಂದ ಈ ಅಮಾವಾಸ್ಯೆ ಅಂದರೆ ಕತ್ತಲು ಕೋಣೆ, ಕತ್ತಲೆ ಅಂತೇಳಿ ಅರ್ಥ. ಒಂದಷ್ಟು ಕಾರಾಗೃಹಕ್ಕೆ ಹೋಗುವಂಥದ್ದು, ಕೆಲವೊಂದಷ್ಟು ರಾಜಕೀಯ ನಾಯಕರು ಕಾರಾಗೃಹಕ್ಕೆ ಹೋಗುವಂಥದ್ದು, ಒಂದಷ್ಟು ಗಲಾಟೆಗಳು ಅಥವಾ ಸ್ಪ್ಲಿಟ್ ಆಗುವಂಥದ್ದು, ಒಂದೇ ಪಕ್ಷ ಎರಡಾಗುವಂಥದ್ದು, ಅದು ಧನುರಾಶಿಯ ಗುಣ. ನಮಗೆ ಉಭಯ ರಾಶಿ ಅಂತ ಅದನ್ನು ಕರೀತೇವೆ. ಅದರಿಂದಾಗಿ ಸ್ವಲ್ಪ ಸ್ಪ್ಲಿಟ್ ಆಗುವಂಥದ್ದು ಇತ್ಯಾದಿಗಳೆಲ್ಲ ನಮಗೆ ರಾಜಕೀಯ ಪಕ್ಷಗಳಲ್ಲಿ ಸ್ವಲ್ಪ ಏರುಪೇರುಗಳು ಖಂಡಿತವಾಗಿ ಇರುವಂತಹ ಸಮಯ. ಆದರೆ ರವಿಗೆ ಸ್ವಕ್ಷೇತ್ರದಲ್ಲಿ ಅಂಶಕ ಆದ್ರಿಂದಾಗಿ ಯಾರೋ ಒಬ್ಬನ ಕಾರಣದಿಂದಾಗಿ ರಾಜಕೀಯ ಪಕ್ಷದಲ್ಲಿ ತುಂಬ ಕೆಲವು ಅನಿರೀಕ್ಷಿತವಾಗಿರ್ತಕ್ಕಂಥ ಕೆಲವು ವಿಭಾಗಗಳಾದರೂ ಕೂಡ ಯಾರೋ ಒಬ್ಬ ಅದನ್ನು ಸರಿ ಮಾಡಲಿಕ್ಕೆ ಸಾಧ್ಯ ಇರುವಂಥದ್ದು. ಸಿಂಹರಾಶಿಯಲ್ಲಿ ಅಂಶಕ, ಸಿಂಹರಾಶಿ ಅಂತ ಹೇಳುವಂಥದ್ದು ಒಂದೇ ನಾವು ಕರಿತೇವೆ, ಸಿಂಹ ಅಂತೇಳಿ. ಹೌದು, ಈಗ ರಾಜ ವ್ಯತ್ಯಾಸದಲ್ಲಿ ಮೃಗರಾಜ ಅಂತ ಅದನ್ನು ಕರಿತೇವೆ ನಾವು. ಆದರೆ ರಾಜನಿಗೆ ಪರಿವಾರ ತುಂಬ ಇರ್ತದೆ, ಸಿಂಹ ಹೋಗುವಂಥದ್ದು ಒಂದೇ, ತುಂಬ ವ್ಯತ್ಯಾಸ. ನಗರದಲ್ಲಿ ರಾಜ ಇರುವಂಥದ್ದು ಪೇಟೆಗಳಲ್ಲಿ, ಆದರೆ ಇದು ಕಾಡಲ್ಲಿ ಇರುವಂಥದ್ದು. ಹಾಗೆ ಇದಕ್ಕೆ ಪಟ್ಟ ಆದರೆ ಅದು ಸಿಂಹ ಆದ್ರಿಂದಾಗಿ ಯಾರೋ ಒಬ್ಬ ಬಲಿಷ್ಠನಾಗಿದ್ದುಕೊಂಡು ಈ ಎಲ್ಲ ಕೆಲವು ಅವ್ಯವಸ್ಥೆಗಳನ್ನು ಆ ಪಕ್ಷದ ಹೌದು ಸರಿಪಡಿಸಲಿಕ್ಕೆ ಸಾಧ್ಯ ಇರುವಂಥ ಒಂದು ಭವಿಷ್ಯ ಇರುವಂತಹ ವ್ಯವಸ್ಥೆ ಅದು
ವ್ಯವಸ್ಥೆ ಅಂತ ಹೇಳಿ.